ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಬಂಧಪಟ್ಟಂತೆ ಮಾರ್ಚ್ ಹದಿನಾರನೇ ತಾರೀಕು ಭಾರತೀಯ ಚುನಾವಣಾ ಆಯೋಗ ಮೂರು ಗಂಟೆಗೆ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಂತೆ ಕರ್ನಾಟಕ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಕೋಲಾರ ಲೋಕಸಭಾ ಕ್ಷೇತ್ರ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಅದರ ಒಂದು ಅಧಿಕೃತ ಮಾಹಿತಿಯಂತೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಅಧಿಸೂಚನೆ ಹೊರಡಿಸುವ ದಿನಾಂಕ ಆಗಿರುತ್ತೆ. ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಮತ್ತು ದಿನ ಬಂದು ನಾಲ್ಕು ಮತ್ತು ನಾ ಏಪ್ರಿಲ್ ನಾಲ್ಕನೇ ತಾರೀಕಾಗಿರುತ್ತೆ. ಪ್ರಾರಂಭ ಇಪ್ಪತ್ತಾರು ಮಾರ್ಚ್ ನಾಮಪತ್ರ ಸಲ್ಲಿಸುವ ದಿನ ಪ್ರಾರಂಭ ಆಗುತ್ತೆ. ಕೊನೆಯ ದಿನ ಏಪ್ರಿಲ್ ನಾಲ್ಕು. ಮತಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ಮತ್ತು ದಿನ ಬಂದು ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಉಮೇದಾರಿಕೆಯನ್ನು ಹಿಂತೆಗೆದು ಹಿಂತೆಗೆದುಕೊಳ್ಳುವ ಕೊನೆಯ ದಿನಾಂಕ ಮತ್ತು ದಿನ ಬಂದು ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಆಗಿರುತ್ತೆ. ಮತದಾನ ನಡೆಸಬೇಕಾದ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಮತಗಳ ಎಣಿಕೆ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈಗ ಎಲ್ಲ ತಾಲೂಕು ಮಟ್ಟದ ಎಲ್ಲ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳ ಏನು ಅವರ ಅಧ್ಯಕ್ಷರು ಮತ್ತೆ ಏಜೆಂಟ್ಸ್ ಅನ್ನ ಕರೆಸಿ ಅವರಿಗೆ ಮಾಹಿತಿ ಕೊಡುವ ಸಂಬಂಧವಾಗಿ ಈಗಾಗಲೇ ಒಂದು ಸಭೆ ಮಾಡಿದ್ದೀವಿ. ಈ ಪ್ರಮುಖವಾಗಿ ಈಗ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಈಗಾಗಲೇ ಮೂರು ಚೆಕ್ ಪೋಸ್ಟ್ನ ನಾವು ಏನು ಮಾಡಿದ್ದೀವಿ. ಒಂದು ಚಿಲಕಲನೇರ್ಪು ಹೋಬಳಿಯ ಬಾರ್ಡ್ರಲ್ಲಿ ಅಂತಾರಾಜ್ಯ ಒಂದು ಚೆಕ್ ಪೋಸ್ಟು, ಹಾಗೆಯೇ ಎಚ್ ಕ್ರಾಸ್ ಮತ್ತೆ ಜಂಗಮಕೋಟೆಯ ಒಂದು ಅಂತರ್ ಜಿಲ್ಲೆಯ ಚೆಕ್ ಪೋಸ್ಟ್ಗಳನ್ನ ನಾವು ಮಾಡಿದ್ದೀವಿ. ಈ ಮೂರು ಚೆಕ್ ಪೋಸ್ಟ್ಗಳಲ್ಲಿ ಗೆಸ್ಟೆಡ್ ಆಫೀಸರ್ಸ್ನ ಏನು ಅವರುಗಳನ್ನ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ. ಅವರ ಟೀಮ್ ಹೆಡ್ ಆಗಿ ಪೊಲೀಸ್ ಸಿಬ್ಬಂದಿ, ವಿಡಿಯೋಗ್ರಫಿ ಎಲ್ಲರನ್ನೂ ಕೂಡ ನಿಯೋಜನೆ ಮಾಡಿದ್ದಾರೆ. ಹಾಗೆ ಎಫ್ ಎಸ್ ಟಿ ತಂಡ ಈಗಾಗಲೇ ಆಕ್ಟಿವ್ ಆಗಿದೆ. ಅವರು ಕೂಡ twenty four bar into seven ಕಾರ್ಯನಿರ್ವಹಿಸ್ತಾರೆ. ಮೂರು ಹಂತ ಮೂರ ಒಂದು ಟೀಮ್ ಆಗಿ ಮೂರು ಶಿಫ್ಟಲ್ಲಿ ವರ್ಕ್ ಮಾಡ್ತಾರೆ. ಅದರ ಹೊರತಾಗಿ ಈಗ ನಮ್ಮಲ್ಲಿ ಏನು ಇನ್ನೂರ ನಲವತ್ತ ನಾಲ್ಕು ಪೋಲಿಂಗ್ ಸ್ಟೇಷನ್ಸ್ ಆಗಿದೆ. ಕಳೆದ ಚುನಾವಣೆಯಲ್ಲಿ ಇನ್ನೂರ ನಲವತ್ತೆರಡು ಇತ್ತು, ಈಗ ಇನ್ನೂರ ನಲವತ್ನಾಲ್ಕಾಗಿದೆ. ಎರಡು ಚುನಾವಣಾ ಏನು ಪೋಲಿಂಗ್ ಸ್ಟೇಷನ್ಸು ಹೆಚ್ಚಿಗೆ ಆಗಿದೆ. ಚುನಾವಣೆಗೆ ಸಂಬಂಧಪಟ್ಟಂತ ಎಲ್ಲ ಇ ವಿ ಎಮ್ಸು ಮತ್ತು ಇವುಗಳನ್ನ ನಾಳೆ ರ್ಯಾಂಡಮೈಸೇಷನ್ ಮಾಡಿ ನಮ್ಮ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ಸೊ ಅದು ಕೂಡ ಪೊಲಿಟಿಕಲ್ ಪಾರ್ಟೀಸ್ಗೆ ಅದನ್ನ ಮಾಹಿತಿನ ಕೊಟ್ಟಿದ್ವಿ. ಸುಸಜ್ಜಿತವಾದಂಥ ಕಟ್ಟಡದಲ್ಲಿ ವಿತ್ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಅದು ಏನು ಭದ್ರತೆ ಪಡಿಸ್ತೀವಿ. ಹಾಗೆಯೇ ಏನು ಚುನಾವಣಾ ನೀತಿ ಸಂಹಿತೆ ಇದೆ, ಎಲ್ಲ ನಾವು ಹೋರ್ಡಿಂಗ್ಸ್ನ ತೆಗೆಸೋಂಥದ್ದು ಈಗಾಗಲೇ ಮಾಡಿದ್ದೀವಿ. ಎಲ್ಲ ಪಕ್ಷಗಳದ್ದು ಏನು ಹಿಂದೆ ಇತ್ತು, ಏನು ಹೋರ್ಡಿಂಗ್ಸ್ ಇರ್ಬೋದು ಅಥವಾ ಬಂಟಿಂಗ್ಸ್ ಇರ್ಬೋದು, ಎಲ್ಲವೂ ಕೂಡ ರಿಮೂವ್ ಮಾಡಲಿಕ್ಕೆ ಹೇಳಿದ್ದೀವಿ. ಅದು ಆಲ್ರೆಡಿ ರಿಮೂವ್ ಆಗಿದೆ. ಮತ್ತು ಯಾವುದೇ ಒಂದು ಸಭೆ ಸಮಾರಂಭಗಳು ಮಾಡಬೇಕು ಅಂತಂದರೆ ಸುವಿಧಾ ಅನ್ನುವ ಒಂದು ಆ್ಯಪ್ ಅಥವಾ ಸ ವೆಬ್ಸೈಟ್ ಮೂಲಕ ಅವರು ಅರ್ಜಿ ಸಲ್ಲಿಸಬೇಕು. ಟ್ವೆಂಟಿ ಫೋರ್ ಅವರ್ಸ್ ಮುಂಚೆನೇ ಅವರು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮತ್ತು ಅದು ಸಿಂಗಲ್ ವಿಂಡೋ ರೀತಿಯಲ್ಲಿ ಕಾರ್ಯ ಮಾಡುತ್ತೆ. ಯಾವುದೇ ಎಲ್ಲ ಇಲಾಖೆಗಳ ಅನುಮತಿಯನ್ನು ಅವರು ಪ್ರತಿ ಇಲಾಖೆಗೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಅದು ಗ್ರಾಮ ಪಂಚಾಯತಿ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಬೆಸ್ಕಾಂ, ಎಜುಕೇಷನ್ ಡಿಪಾರ್ಟ್ಮೆಂಟು ಮತ್ತು ಪೊಲೀಸ್, ಇಷ್ಟು ಇಲಾಖೆಗಳಿಗೂ ಅವರು ಮ್ಯಾಪ್ ಆಗಿರ್ತಾರೆ ಅವರ ನೋಡಲ್ ಅಧಿಕಾರಿಗಳು. ಆನ್ಲೈನಲ್ಲಿ ಅವ್ರಿಗೂ ಕೂಡ ಹೋಗುತ್ತೆ. ಅವರು ಕೂಡ ಅವರ ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟಂಥ ಷರತ್ತುಗಳನ್ನ ಹಾಕಿ ಎಲಿಜಿಬಲ್ ಇದ್ದರೆ ಆ ಒಂದು ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅವರು ಅನುಮತಿನ ಎನ್ ಒ ಸಿನ ನಮಗೆ ಆನ್ಲೈನಲ್ಲೇ ಕಳಿಸ್ಕೊಡ್ತಾರೆ. ಅಂತಿಮವಾಗಿ ಈ ತಾಲೂಕಿನ ಅಥವಾ ಈ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನು ಸಹಾಯಕ ಚುನಾವಣಾಧಿಕಾರಿಗಳು ಅಂತ ಇದ್ದಾರೆ, ಅವರುಗಳು ಅನುಮತಿನ ಕೊಡ್ತಾರೆ. ಅವುಗಳಲ್ಲೂ ಕೂಡ ಬೈಫರ್ಕೇಶನ್ ಮಾಡಿದ್ದೀವಿ. ಯಾವುದು ನಮ್ಮಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ ಜಿಲ್ಲಾ ಮಟ್ಟದಲ್ಲಿ ಅಥವಾ ಲೋಕಸಭಾ ಕ್ಷೇತ್ರದ ಮಟ್ಟದಲ್ಲಿ ಯಾರು ಕೊಡಬೇಕು ಮತ್ತು ರಾಜ್ಯ ಮಟ್ಟದಲ್ಲಿ ಯಾ ಯಾವ ಒಂದು ಕಾರ್ಯಕ್ರಮಗಳಿಗೆ ಕೊಡಬೇಕು ಅನ್ನೋದು ಒಂದು ಪಟ್ಟಿನ ಅವರಿಗೆ ಶೇರ್ ಮಾಡಿದ್ದೀವಿ. ಸೊ ಅವುಗಳನ್ನು ಕೂಡ ಅದರಂತೆ ಅವರು ಅನುಮತಿ ಪಡಿಬೇಕಾಗುತ್ತೆ. ಇನ್ನು ಯಾವುದೇ ಅನುಮತಿ ಇಲ್ದಿರ ಯಾವುದೇ ಕಾರ್ಯಕ್ರಮಗಳು ಚುನಾವಣೆಗೆ ಸಂಬಂಧಪಟ್ಟಂತೆ ಮಾಡುವಂಥದ್ದಿಲ್ಲ. ಅದೇನಾದರೂ ಮಾಡಿದ್ರೆ ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಸೊ ಅವರುಗಳ ಮೇಲೇನೂ ನಾವು ಶಿಸ್ತು ಕ್ರಮ ಕೈಗೊಳ್ತೀವಿ ಕಾನೂನಲ್ಲಿ. ಇನ್ನು ಪ್ರಮುಖವಾಗಿ ನಮ್ಮಲ್ಲಿ ವೋಟರ್ಸ್ ಈಗಾಗಲೇ ನಾನು ಅವರುಗಳಿಗೆ ಹಂಚ್ಕೊಂಡಿದ್ದೀನಿ. ಒಟ್ಟಾರೆ ನಮ್ಮಲ್ಲಿ ಎರಡು ಲಕ್ಷದ ಐದು ಸಾವಿರದ ಎಂಬತ್ತು ಮತದಾರರು ಇಲ್ಲಿ ಏನೋ ಒಟ್ಟು ಮತದಾರರು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಷ್ಟು ಮತದಾರರು ನೋಂದಾಯಿತರಾಗಿದ್ದಾರೆ. ಅದರಲ್ಲಿ ಒಟ್ಟು ಮತದಾರರಲ್ಲಿ ಗಂಡು ಒಂದು ಲಕ್ಷದ ಎರಡು ಸಾವಿರದ ಒಂದು ಮತದಾರರು, ಹೆಣ್ಣು ಮತದಾರರು ಒಂದು ಲಕ್ಷದ ಮೂರು ಸಾವಿರದ ಎಪ್ಪತ್ತು ಮತದಾರರು ಒಳಪಡ್ತಾರೆ. ಹಾಗೆ ಇತರೆ ಮತದಾರರು ತೃತೀಯ ಲಿಂಗಿ ಮತದಾರರು ಒಂಬತ್ತು ಜನ ಇದ್ದಾರೆ. ಮತ್ತು ನಾವು ಈ ಕಳೆದ ಬಾರಿ ಎಮ್ ಎಲ್ ಎ ಎಲೆಕ್ಷನಲ್ಲಿ ಹೇಗೆ ಹೋಮ್ ವೋಟಿಂಗ್ ಅಂತ ಇತ್ತು, ಅದನ್ನು ಸ್ವಲ್ಪ ಮಾರ್ಪಾಡುಪಡಿಸಿ ಚುನಾವಣಾ ಆಯೋಗ ಈ ಬಾರಿಯೂ ಕೂಡ ಎಂಬತ್ತೈದು ವರ್ಷದ ಮೇಲ್ಪಟ್ಟಿರೋರಿಗೆ ಮನೆಯಲ್ಲೇ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ.
ನಮ್ಮ ನಲವತ್ತೆರಡನೇ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೊ ಒಟ್ಟಾರೆ ಎರಡು ಸಾವಿರದ ಏಳು ಮತದಾರರು ಎಂಬತ್ತೈದು ವರ್ಷದ ಮೇಲ್ಪಟ್ಟು ಇರ್ತಾರೆ. ಹಾಗೆ ವಿಕಲ ವಿಕಲಚೇತನರ ಮತದಾರರು ಕೂಡ ಮನೆಯಲ್ಲಿ ಮತದಾನ ಆಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ. ಈ ಕ್ಷೇತ್ರಕ್ಕೆ ಈಗ ಪ್ರಸ್ತುತ ಮೂರು ಮೂರು ಸಾವಿರದ ಹನ್ನೆರಡು ಮತದಾರರಿದ್ದಾರೆ. ಸೊ ಇಷ್ಟು ಮತದಾರರು ಕೂಡ ತಮಗೆ ಇರುವಂತಹ ಹಕ್ಕನ್ನು ಅವರು ಪಡಿಬಹುದು, ಮನೆಯಲ್ಲೇ ಮತದಾನ ಮಾಡಬಹುದು. ಹಾಗೆಯೇ ನಮ್ಮಲ್ಲಿ ಸೇವಾ ಮತದಾರರು ಅಂತ ಇದ್ದಾರೆ. ಈಗ ಬೇರೆ ಏನು ಮಿಲಿಟರಿಯಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು ಅಥವಾ ಪ್ಯಾರಾಮಿಲಿಟರಿ ಮಾಡುವಂಥವ್ರು, ಅವರು ಇಪ್ಪತ್ತೆರಡು ಮತದಾರರು ನೋಂದಾಯಿಸಿಕೊಂಡಿರ್ತಾರೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಸೊ ಇವರು ಕೂಡ ಅಂಚೆ ಮತದಾನ ಅಥವಾ E T P B S ಮೂಲಕ ಮತದಾನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಈಗ ಯಾರು ಹೋಮ್ ವೋಟಿಂಗ್ ಇದೆ ಅವರಿಗೆಲ್ಲ ನಾವು ಶೀಘ್ರದಲ್ಲೇ ಫಾರಂ ಟ್ವೆಲ್ ಡಿನ ಇಶ್ಯೂ ಮಾಡ್ತೀವಿ ಬಿ ಎಲ್ ಒಗಳ ಮೂಲಕ. ಅವರು ತುಂಬಿ ನಮಗೆ ಸಲ್ಲಿಸಿದಲ್ಲಿ ಅವರಿಗೆ ಮನೆಯಲ್ಲೇ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ತಾರೆ. ಮತ್ತು ಚುನಾವಣೆಯಲ್ಲಿ ಕಾರ್ಯನಿರ್ವಹಿತರಾಗುವಂತಹ ಎಲ್ಲ ಸಿಬ್ಬಂದಿಗಳು ಮತ್ತು ಎಸೆನ್ಷಿಯಲ್ ಸರ್ವಿಸ್ ಏನು ಬೆಸ್ಕಾಂ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತು ಚುನಾವಣೆಯಲ್ಲಿ ಕೆಲಸ ಮಾಡುವಂಥದ್ದು ಇರ್ಬೋದು, ಅವರೆಲ್ಲರೂ ಕೂಡ ಅಂಚೆ ಮತದಾನದ ಮೂಲಕ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅವ್ರಿಗೂ ಕೂಡ ನಾವು ಮಾಹಿತಿನ ಪಟ್ಟಿ ಮಾಡಿ ಅವ್ರಿಗೂ ಕೂಡ ಯಾರು ಕೂಡ ಅಂತಿಮವಾಗಿ ಮತದಾನದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ಧ್ಯೇಯದಿಂದ ಚುನಾವಣಾ ಆಯೋಗವು ಎಲ್ಲ ರೀತಿಯ ಸವಲತ್ತನ್ನು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಿರ್ಧಾರ ಮಾಡಿದೆ. ಅದರಂತೆ ನಾವೆಲ್ಲರೂ ಕೂಡ ಚುನಾವಣಾ ಆಯೋಗದ ನಿರ್ದೇಶನದಂತೆ ಕೆಲಸ ಮಾಡ್ತೀವಿ. ಮತ್ತು ಹೆಚ್ಚಿನ ಮತದಾನ ಆಗಬೇಕು ಅನ್ನೋ ಆಶಯದಿಂದ ಇನ್ನಷ್ಟು ಸ್ವೀಪ್ ಕಾರ್ಯಕ್ರಮಗಳನ್ನು ನಾವು ಮತ್ತು ನಮ್ಮ ತಾಲೂಕು ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾದಂಥ ಮುನಿರಾಜು ಯು ಅವರು ಸೇರಿ ಇನ್ನಷ್ಟು ಸ್ವೀಪ್ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ತಮಗೂ ಕೂಡ ಮಾಹಿತಿನ ಹಂಚ್ಕೊಂತೀವಿ ಎಲ್ಲೆಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ. ತಾವು ಕೂಡ ತಮ್ಮ ಏನು ಟಿ ವಿ ಚಾನಲ್ಸ್ ಇರ್ಬೋದು, ಪತ್ರಿಕಾ ಮಾಧ್ಯಮಗಳಲ್ಲಿ ಹೆಚ್ಚು ಮತದಾನ ಮಾಡಲಿಕ್ಕೆ ತಾವು ಕೂಡ ಹೆಚ್ಚು ಜನರಲ್ಲಿ ಪ್ರಚಾರ ಮಾಡಬೇಕು. ಅದು ಮತದಾನ ಅವರ ಹಕ್ಕು, ಅದು ಅವರು ಚಲಾಯಿಸುವಂತಹ ಒಂದು ಸಮಯ ಬಂದಿದೆ. ಅದನ್ನು ಅದು ಸದ್ಬಳಕೆ ಮಾಡಿಕೊಂಡು ನಿಷ್ಪಕ್ಷಪಾತವಾಗಿ ತಾವು ಕೂಡ ಮತದಾನದ ಒಂದು ಏನೋ ಶೇಕಡಾವಾರನ್ನ ಹೆಚ್ಚಿಸಲಿಕ್ಕೆ ತಾವು ಕೂಡ ಸಹಕರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ.